ಇನ್ನ ಒಂದು ಮುಳ್ಳೈತೆ ಇಲ್ಲಿ. ಸಲಾಮ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ವಿಷಯ ಏನಪ್ಪ ಅಂತಂದರೆ, ಇವತ್ತು ನಾನು ಲಾಲ್ಬಾಗ್ ಬಂದಿದ್ದೆ. ಎಂತಕ್ಕಂದರೆ ಪೂಜಾ ಒಂದು ವಾರದಿಂದ ಬ್ಯಾಂಗಲ್ ಬಂಗಾರಿ ವಿಡಿಯೋ ಶೂಟ್ ಮಾಡ್ಬೇಕು ಮಾಡ್ಬೇಕಂತ ಅಂತಿದ್ಲು. ಒಂದು ವಾರದಿಂದ ನಾನು ಎಲ್ಲೆಲ್ಲೋ ಟ್ರಿಪ್ ಪಡ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊಡೋಣ ಅಂತ ಬಂದಿದ್ದೀನಿ. ಆರು ಗಂಟೆ ಸಿಕ್ಸ್ ಫಿಫ್ಟೀನ್ಗೆ ಬಂದಿದ್ದೀನಿ, ಸೆವೆನ್ ಫಿಫ್ಟೀನ್ ಆಗಿದೆ, ಇನ್ನೂ ಬಂದಿಲ್ಲ ಅವಳು. ಏಯ್ಟ್ ಓ ಕ್ಲಾಕ್ ಆಗಿದೆ, ನಾನು ಸಿಕ್ಸ್ ಫಿಫ್ಟೀನ್ಗೆ ಬಂದಿದ್ದು ನಾನು.
ಸರಿ ಬಿಡು, ಸಾರಿ ಆಯ್ತು, ತಪ್ಪಾಯ್ತು ಬಿಡು.
ಏನು ಸಾರಿ?
ದರ್ಶನ್.
ನೋಡೋಣ ಹೇಗೆ ವಿಡಿಯೋ ಶೂಟ್ ಆಗುತ್ತೆ, ಮುಂದೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ನೋಡ್ತಾ ಇರಿ. ಇವತ್ತು ಲಾಲ್ಬಾಗಲ್ಲಿ ಕೆಂಪೇಗೌಡ ಜಯಂತಿ ಗ್ರ್ಯಾಂಡ್ ಸೆಲೆಬ್ರೇಷನ್ ನಡೀತೈತೆ. ಬ್ಯಾಂಗ್ಳೂರವರಾ? ಬ್ಯಾಂಗ್ಳೂರಾ? ಎಲ್ಲಿಂದ ಬಂದಿರೋದು? ಕೊಟ್ಟೂರು,
ವಿಜಯನಗರ ಡಿಸ್ಟ್ರಿಕ್ಟ್, ಬಳ್ಳಾರಿ.
ಬಳ್ಳಾರಿ ಅಲ್ಲ?
ಬಳ್ಳಾರಿಯಿಂದ ನೂರ ಇಪ್ಪತ್ತು ಕಿಲೋಮೀಟರ್.
ಅಲ್ಲಿ ತುಂಬ ಫ್ರೆಂಡ್ಸ್ ಇದ್ದಾರೆ ನನಗೆ.
ಎಷ್ಟಾಗ್ಬಿಡ್ತೀರಾ?
YouTube
ಹೆಸರು?
Mister M R P.
ಕಲ್ಲಜ್ಜಿ ನಾಗರಾಜ್.
ಇಲ್ಲ ಇಲ್ಲ, ಅಲ್ಲಿ ಬಾರಿಸ್ತೀರಿ ಬಿಡಿ, ಅಲ್ಲಿ ಬಾರಿಸ್ತೀರಲ್ಲ.
ಸರಿ.
Good bye.
ಏ ಅಮ್ಮ ಚಿಲ್ಲರೆ ಎಲ್ಲ ಸೈಡೋಗು ಸೈಡೋಗು, ಈ ಕಡೆ ಕುತ್ಕೊಂಡು ಮಾಡ್ದು ಆ ಕಡೆ ಹೋಗು.
ಏಯ್
ಇವರು ಸ್ಮಿತಾ ಅವರು ಅಂತ, ನಿಮ್ಮ ಬಗ್ಗೆ ನೀವೇ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ.
Hi, myself Smita. ಹೇಳ ಏನೇನು ಕಂಪ್ಲೀಟ್ ಮಾಡಿದ್ದೀನಿ.
ಸ್ಮಿತಾ ಗೌಡ
ಇಲ್ಲ ಇಲ್ಲ ಬೇಡ, ಹೇಳೋದ್ ಬೇಡ.
ಇವರು ತುಂಬಾ ದಿನ ಆದ್ಮೇಲೆ ನಂಗೆ ಸಿಕ್ಕಿದ, ನಮಗೆ ಅಲ್ಲ ಅಲ್ಲ ನನಗೆ ಸಿಕ್ಕಿದ್ದಾರೆ, ಇವಳಿಗೆ ಸಿಕ್ಕಿಲ್ಲ.
ಅವಳಿಗೂ ಸಿಕ್ಕಿ ಆಯಿತು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು.
ಮುಗೀತಾ ಎಲ್ಲ ಟ್ರಿಪ್ ಟ್ರಕ್ಕಿಂಗ್?
ಹ್ಞೂ ಆಯಿತು, ಎಲ್ಲ ಮುಗೀತು, ಸಕ್ಕದಾಗಿತ್ತು.
ಹೇಗಿತ್ತು? How's your trip?
ಅಲ್ಲಿ ಬಂದಾದ್ಮೇಲೆ ಅಲ್ಲೇ ಕಳೆದೋಗಿದ್ದೀನಿ, ಇನ್ನೂ ಅಲ್ಲೇ ಐತೆ ಸೌಲಿ ಎಲ್ಲ ಅಲ್ಲೈತೆ ಬೇಡಿ
ಅಲ್ಲೇ ಇನ್ನ ಅಲ್ಲೇ ಇದ್ದೀರಾ?
ಇರೋ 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 ರೋಷನ್ ಮತ್ತೆ ಸ್ಮಿತಾ ಸಿಕ್ಕಿದ್ರೆ ನನ್ನ ತಲೆ ತಿಂತಾರೆ, ನಂಗೆ ಬೇಜಾರಾಗ್ಬಿಡುತ್ತೆ ಗೈಸ್, ಏನಕ್ಕಂತ ಗೊತ್ತಿಲ್ಲ.
ನೋಡಿ ಗೈಸ್, ರೋಷನ್ ಮತ್ತೆ ನಾನು ಇವಳನ್ನ ಫೇಮಸ್ ಮಾಡಕ್ ಟ್ರೈ ಮಾಡಿದ್ರೆ ಇವಳು ಇವಳು ತಲೆ ತಿಂತೀವಂತೆ, ಇವಳು ಪ್ಲಾನ್ ಎಲ್ಲ ಫ್ಲಾಪ್ ಮಾಡ್ತೀವಂತೆ.
ನಾನು ಆಲ್ರೆಡಿ ಫೇಮಸ್ ಆಗಿದ್ದೀನಿ, ಏನಂತೀರ?
ಇಂಥ ಪ್ಲ್ಯಾನ್ ಮಾಡ್ತಾಳೆ ಅಂತ ಅವಳು.
ಇವಳ ಪ್ಲಾನ್ ಅದೇ, ಹಿಂಗ್ ಕುತ್ಕೊಳ್ಳೋದು ಇವಳ ಪ್ಲಾನ್.
ಏ ಸೆವೆನ್ ಇಲ್ಲ ಇಲ್ಲ ಅದು ಸುಳ್ಳು.
ಮತ್ತೆ ಏನು ಎಂಟು ಗಂಟೆಗೆ ಬಂದಿರೋದು ನೀನು?
ಸೆವೆನ್ ಓ ಕ್ಲಾಕ್ ಬಂದಿದ್ದೀನಿ, ಸೆವೆನ್ ಓ ಕ್ಲಾಕ್ ಬಂದೆ.
ಏನು ಸುಳ್ಳು? ಸುಳ್ಳಲ್ಲ, ಸುಳ್ಳು ಅದು,
ಏ ಇಲ್ಲ, ಬೇಗನೆ
ಸುಳ್ಳು ಸುಳ್ಳು.
ಸುಳ್ಳು.
ಬಂದ್ವಿ, ಟ್ರಾಫಿಕ್ ಆಗಿ ಆಗಿದ್ದಾಳೆ.
ಏಯ್ ಒಂದು ವಾರದಿಂದ ಚೀಟ್ ಮಾಡಿಬಿಟ್ಟಿದ್ಯಾ ನೀನು? ಡಯಟು
ಏಯ್ ಸುಮ್ಮನೆ ನಾನು ಮಾ ಏನು ಮಾ
ಡಯಟ್ ಹೆಂಗಾಗಿದೆ ಏನಂತ ಗೊತ್ತಿಲ್ಲ.
ಡಯಟ್ ಚೀಟ್ ಮಾಡಿದ್ಯಾ ನೀನು?
ಇಲ್ಲ ನೋಡು,
ಏಯ್
ನಾನೇನ್ ಹೇಳ್ದೆ ಗೊತ್ತಾ, ಜಿಮ್
ಹೇರ್ ಕಟ್ ಮಾಡಿಸ್ಬ ಮಾಡಬೇಡ ಅಂತ ಎಷ್ಟು ಸಲ ಹೇಳ್ತೀನಿ ಅವಳಿಗೆ, ಹೇರ್ ಕಟ್ ಮಾಡಿಸಿಲ್ಲ.
ಏ ಮಾಡಿಲ್ಲ ಮಾಡಿಲ್ಲ
ಬಾ ಇಲ್ಲಿ ನೋಡಬೇಕು ಕ್ಲೀನಾಗಿ.
ಮಾಡಿಲ್ಲಪ್ಪ, ಸುಮ್ಮನೆ ಇರೋ, ಮಾಡಿಲ್ಲ
ತಿರ್ಗು ಹಿಂದೆ ತಿರುಗು, ಹಿಂದೆ ತಿರುಗು. ಮಾಡಿರೋ ಥರನೇ ಐತೆ ನನಗೆ, ನಿಜ ಪ್ರಾಮಿಸ್.
ಮಾಡಿಲ್ಲ, ಸುಳ್ಳು ಹೇಳ್ತೀರ. ಏ ಏನಪ್ಪ ನೀವಿಬ್ರು ಸಿಕ್ಕಿದ್ರೆ ನನ್ನ ತಲೆ ತಿನ್ಬೇಡಿ. ನನ್ಗೋಸ್ಕರ ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾಳೆ ನೋಡಿ ಗೈಸ್, ಹೇಳ್ತಾ ಇದ್ದಾಳೆ ಅವಳು.
ಹೆಂಗೆ
ಇಷ್ಟು ಮಾಡ್ಲಾ ಸ್ಮಿ, ಇಷ್ಟು ಮಾಡ್ಲಾ, ಲೇಯರ್ ಕಟ್ ಚೆನ್ನಾಗಿರುತ್ತಾ ನನ್ಗೆ ಅಂತ ಕೇಳಿದ್ದು. ನಾನೇ ಲೈಫ್.
ನನಗೂ ಹೇಳ್ತಿದ್ರು ರೋಷನ್ ಸ್ವಲ್ಪ ನೋಡು, ಇಷ್ಟೇ ಇಷ್ಟು ಮಾಡ್ತೀನಿ, ಇಷ್ಟೇ ಇಷ್ಟು ಮಾಡ್ತೀನಿ ಅಂತಲೇ ಹೇಳ್ತಿದ್ದಿದ್ದು. ನಾನು ಕ್ಯಾಲ್ಕುಲೇಟ್ ಮಾಡಿದ್ದೆ, ನಿನ್ನ ಕೂದಲು ಇಷ್ಟವರೆಗೂ ಇತ್ತು, ಇಲ್ಲಿವರೆಗೂ ಇತ್ತು, ನೋಡಿ ಇಲ್ಲಿ ಇಲ್ಲಿ ಈ ಕಾಲ್ವರೆಗೂ ಇತ್ತು.
ಅಷ್ಟು ಇರ್ಲಿಲ್ಲ ಅದು, ಇದ್ದೇ
ಇದು ಎಂತ
ಏ
ಇರ್ಲಿಲ್ಲ ಅದು.
ಮೈಕ್ ಎಲ್ಲಿದೆ ಇದ್ರದ್ದು?
ಇದು ಹಂಗೆ ರೆಕಾರ್ಡ್ ಆಗುತ್ತೆ ಆಟೋಮೆಟಿಕ್ಕು.
ಹಂಗೆ ಇದೆಯಾ? ಸಾರಿ, ಗೊತ್ತಿಲ್ಲ, ಕ್ಷಮಿಸಿ.
ಇವಾಗ ನಾನು ಬ್ಯಾಂಗಲ್ ಬಂಗಾರಿ ಶೂಟ್ ಮಾಡ್ತೀನಿ. ಸ್ಮಿತಾ ಡೈರೆಕ್ಟರು, ಇವ್ರ ವಿಡಿಯೋ ಶೂಟು.
ಬ್ಯಾಂಗಲ್ ನಾನೇ ನೂರು ನೂರು ರೂಪಾಯಿ ಕೊಟ್ಟು ಇಬ್ರಿಗೂ ತೊಗೊಂಡು ಬಂದಿದ್ದೀನಿ.
ನಾನು
ನಾನು ಬಳೆ ಬಂಗಾರಿ ಮಾಡ್ತಿದ್ದೀನಿ.
ಅಪ್ಪ ಏ ಬ್ಯಾಂಗಲ್ ತಂದಿದ್ದಾನೆ ಅಂತ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟೆ.
ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೀನಿ ಗಿಫ್ಟ್ ಇವತ್ತು ನಿಮಗೆ, ಅದು ನನ್ನ ಕಡೆಯಿಂದ ಇಬ್ರಿಗೂ.
ಇಬ್ ಇಬ್ಬರು ವಿಡಿಯೋದಲ್ಲೂ ಬ್ಯಾಂಗಲ್ ಕೊಡೋದು ನಿನ್ನೆ ಹಾಕ್ಬಿಡೋಣ.
ದೇವ್ರೇ.
ಸರಿ ಸರಿ ಬ್ರೋ, ಮಾಡ್ತೀನಿ ಮಾಡ್ತೀನಿ ಬ್ರೋ. ನಾನು ಹಾಂ ಹೌದು,
ಇವನ್ ಡಾನ್ಸರ್, ಮೇನ್ ಡಾನ್ಸರ್.
ಇವ್ರು ನಮ್ಮ ಕೊರಿಯೋಗ್ರಾಫರ್, ನನ್ನ ನನ್ನ ಕೊರಿಯೋಗ್ರಾಫರ್ ಇವರು.
ನಮ್ಗಾಗ
ಹೆಂಗ್ ಮಾಡಿದ್ಲು?
ಅಯ್ಯೋ,
ಸ್ಲೋ ಆಗಿ ಮಾಡ್ಬೇಕು ಸ್ವಲ್ಪ.
ರೆಡಿ ಟ್ರೈ ಆಗ್ತಾ ಇದ್ದಾನೆ. ಅಯ್ಯೋ ಟ್ರೈ ಮಾಡ್ತಾ ಇದ್ದಾನೆ, ಸಾರಿ.
ರೆಡಿ?
ಹ್ಮ್
ರೆಡಿ ಟು ಫ್ಲಿಪ್.
ಇದು ಒಂದು ಎರಡು ಸಲ ಹೊಡೋ ಸ್ಟ್ಯಾಂಡ್ ಆಗಿ.
ಎರಡು ಸಲ. After a long back flip ಮಾಡ್ತಾ ಇದ್ದಾರೆ ರೋಷನ್ ಅವರು.
ತುಂಬ ವರ್ಷ ಆದಮೇಲೆ ಒಂದು ವೀಡಿಯೋಗೋಸ್ಕರ ಫ್ಲಿಪ್ ಮಾಡಿದ್ದೀನಿ. ಅದು ಹತ್ತತ್ತು ಸಲ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿದ್ದೀನಿ. ನೋಡಿ ಕೈಗೆಲ್ಲ ಏನೋ ಚುಚ್ಕೊಂಡ್ಬಿಟ್ಟೈತೆ, ಇಲ್ಲಿಂದ ಅಲ್ಲಿಂದ ಎಲ್ಲೆಲ್ಲ ಮಾಡಿಬಿಟ್ಟಿದ್ದೀನಿ.
ಅದಕ್ಕೆ ಅನ್ನೋದು ಪ್ರಾಕ್ಟೀಸ್ ಮಾಡಿ ಅಂತ. ಪ್ರಾಕ್ಟೀಸ್ ಮಾಡಬೇಕು, ಅದಕ್ಕೇನೆ ಬರೋದು.
ಅದಕ್ಕೆ ಹೇಳೋದು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು.
Practice made man perfect.
But ಇವರಪ್ಪ ವಿಡಿಯೋಗ್ರಾಫರು ತುಂಬ ಪೇಷನ್ಸಿಂದ ಮಾಡಿ, ಏ ಇಲ್ಲಿ ತೋರಿಸು, ಅವ್ರು ತುಂಬ ಪೇಷನ್ಸಿಂದ ಮಾಡಿದ್ದಾರೆ. Thank you so much Smita ಅವರೇ. ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ನೀವು ತುಂಬ ಪೇಷನ್ಸ್ ಅವರಿದೆ.
ಅದಕ್ಕೆ ತುಂಬ ದಿನ ಆಯಿತು ಪ್ರಾಕ್ಟೀಸ್ ಮಾಡಿ. ಹೆಂಗೋ ಫೈನಲಿ ಸ್ವಲ್ಪ ಒಟ್ಟು ಸ್ವಲ್ಪ ಮಾಡಿದ್ದೀನಿ, ಒಂದು ಹತ್ತು ಸಲ ಮಾಡಿದ್ದೀನಿ, ಒಂದು ವೆಬ್ಸ್ಟರ್ಗೆ ಹತ್ತು ಸಲ ಮಾಡಿದ್ದೀನಿ.
ನೋಡಿ ನೋಡಿ ಸ್ವೆಟ್ ನೋಡಿ ಗೈಸ್.
ಹೆಂಗೆ ಮಾಡ್ತಿದ್ದೆ, ಏನು ಮಾಡೋದು, ಮತ್ತೆ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಶೋಲ್ಡರ್ ರಿಕವರಿ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ ಅಂತೆ.
ಪಾಪ ರೋಷನ್ ಅವರಿಗೆ ಮುಳ್ಳು ಚುಚ್ಕೊಂಡ್ಬಿಟ್ಟಿದೆ.
ಅಯ್ಯೋ
ಬಂದ್ಬಿಟ್ಟಿದೆ ಬಂದ್ಬಿಟ್ಟಿದೆ ಇರು.
ಸ್ಲೋ ತೆಗಿ
ಹಾ ಅದೇ ನೋಡು ಬಂತು ಗೈಸ್, ನೋಡಿ ಒಂದು ಬಂತು,
ಆಯ್ತು, ಫೈನಲಿ ಫೈನಲಿ ಪೂಜಾ ಅವರು ತೆಗ್ದಿದ್ದಾರೆ.
ಯಪ್ಪ ಕಟ್.
ಏ ಒಂದೇನಾ ಇರೋದು? ಇಲ್ಲೊಂದಿದೆ ಅನ್ಸುತ್ತೆ,
ಇನ್ನೂ ಒಂದು ಮುಳ್ಳೆ, ಇನ್ನೂ ಒಂದು ಮುಳ್ಳೈತೆ ಇಲ್ಲಿ, ಇನ್ನೂ ಒಂದು ಮುಳ್ಳೈತೆ.
ಇನ್ನೊಂದಿದೆ
ಇನ್ನ ಒಂದು ಎರಡಿದೆ. ಒಂದು ವಿಡಿಯೋಗೋಸ್ಕರ ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾ ಇರೋಂಥ ನಮ್ಮ ಫ್ರೆಂಡ್ಸ್ಗೆ
ಏ ಗಟ್ಟಿ ಹುಷಾರಾಗಿ ತೆಗಿ.
ಮೇಲದೆ ಸ್ಕ್ರೀನ್ ತೆಗಿಯದೆ ಅಳ್ತಾ ಇದೆಯಾ ನೀನು ಅದರಲ್ಲಿ?
ಅಳ್ತಿಲ್ಲ, ನೋವಾಗ್ತಿದೆ.
ಬೈಕೊಂಡು ತೆಗೆದ್ರೆ ವಾಪಸ್ ಹೋಗುತ್ತೆ ಮುಳ್ಳು.
ಹೌದಾ? ನಿಜ?
ಹೇಳೋ ಮತ್ತೆಲ್ಲ ನಂಬುತ್ತಾರಲ್ಲಪ್ಪ ಇವರು.
ಹ್ಞೂ ನೋಡು, ಇದ್ದ ಇದು ತುಂಬ ನೋಡಿ ನೋಡಿ guys.
ಇದು ತುಂಬಾ ಉದ್ದ ಇದೆ ಮುಳ್ಳು.
Sir thank you to me, trust thank you ಹೇಳು.
Say thanks.
Thank you
ಅದು thank you ಅಲ್ಲ, thank you.
thank you.
ಹಾಂ ಆ ಥರ
ಅಮ್ಮ ಪ್ರೊಫೆಷ್ನಲ್ ಇಂಗ್ಲೀಷ್ ಕಲ್ತ್ಬಿಟ್ಟವಳು ಇವಳು.
ಯಪ್ಪ ನೋಡಿ ಗೈಸ್, ಎರಡು ಮುಳ್ಳು ಚುಚ್ಚಿತಪ್ಪ ಒಂದು ಒಂದು ವಿಡಿಯೋಗೋಸ್ಕರ ಎರಡು ಮುಳ್ಳು ಚುಚ್ಚಿಸ್ಕೊಂಡಿದ್ದೀನಿ.
ಹೋಯ್ತು.
ಇಲ್ಲಿ ಹಾಕ್ ಇಲ್ಲಿ ಹಿಡ್ಕೊಂಡು ಕೈ ನೋವು.
ಇನ್ನೊಂದಿದೆಯಾ? ಹಾಯ್ ಗೈಸ್, ಮುಗೀತು ಇವಾಗ ವಿಡಿಯೋ ಶೂಟು.
ನಾನು ಹೇಳ್ತೀನಿ, ಕಾಲ್ ಮಾಡ್ಬಿಟ್ಟು ಹೇಳ್ತೀನಿ.
ಸೊ ಇವಾಗ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಏನು ತಿನ್ನೋಣ ಅಂದರೆ ಗೊತ್ತಿಲ್ಲ, ಇವಳೇನು ಕೊಡಿಸ್ತಾರೆ ಗೊತ್ತಿಲ್ಲ. ಸೊ ನೋಡೋಣ.
ನೀನೇ ಕೊಡಿಸ್ಬೇಕು ಇವಾಗ, ಏನು ಕೊಡಿಸ್ತೀಯ ನೋಡ್ತೀನಿ.
ಸರಿ ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ.
ಹಾಯ್ ಗಾಯ್ಸ್, ಆಕ್ಚುಲಿ ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಎಲ್ಲಿಗೆ ಹೋಗ್ತಾ ಇದೀವಿ ಪೂಜಾ?
ಜಯನಗರ್ಗೆ ಹೋಗ್ತಾ ಇದ್ದೀವಿ.
ಜಯನಗರ್ ಫೋರ್ತ್ ಬ್ಲಾಕಿಗೆ ಹೋಗ್ತಿದೀವಿ ಟಿಫನ್ ಮಾಡಕ್ಕೆ. ಮಾರ್ನಿಂಗ್ ಇಂದ ವಿಡಿಯೋ ಮಾಡಿ ಟಯರ್ಡ್ ಆಗಿದ್ದೀವಿ.
ಸೊ ಅದಕ್ಕೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಆಯ್ತು,
ನೋಡಿ ರೋಷನ್ ಅಲ್ಲಿ ಹೋಗ್ತಾ ಇದ್ದಾನೆ.
ಅಲ್ಲಿ ಹೋಗ್ತಿದ್ದಾರೆ ನೋಡಿ ಸರ್, ರೋಷನ್ ಸರ್ ಅವ್ರಿಲ್ಲ. ರೋಷನ್
ಸೊ ಏನೇನ್ ತಿಂತೀವಿ, ಏನೇನ್ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಿ. ಹೋಗ್ಬೇಕು, ನಡಿ ಹೋಗೋಣ, ಸರಿನಾ?
ಆಕ್ಚುಲಿ ಎಂತ ಏನಂತಂದ್ರೆ, ನಾನು ಓದಿದ ಕಾಲೇಜು ಇಲ್ಲೇನೆ. ಮೆಮೊರೀಸ್ ಒಂದು ಸಿಕ್ಸ್ ಮಂತ್ಸ್ ಆಯ್ತು. ನಾನು ಓದಿದ ಕಾಲೇಜ್ ಅಂದ್ರೆ ನಾನು ಒಬ್ಳೆ, ಈ ಹುಡುಗಿ ನನ್ನ ಜೊತೆ ಓದಿರೋಳಲ್ಲ ಇವಳು. ಇವಳು ಹಾಗೆ
ಇವಳು ಏನ್ ಗೊತ್ತಾ, ಎಂ ಬಿ ಎ ಮಾಡ್ಬಿಟ್ಟು ಕೆಲ್ಸನೇ ಸಿಗ್ತಾ ಇಲ್ಲ ಅಂತೆ. ಎಂತ ಎಂ ಬಿ ಎ ಮಾಡಿದಾಳೆ ನನಗೂ ಗೊತ್ತಿಲ್ಲ ಗೈಸ್.
ಎಂತ ಎಂ ಬಿ ಎ ಮಾಡಿದೀನಿ ಅಂತ ನನ್ಗೂ ಗೊತ್ತಿಲ್ಲ. ಹಿಂಗ್ ಹೋದ್ರೆ ನಮ್ಮ ಕಾಲೇಜ್ ರೋಡ್, ಹಿಂಗೆ ಹೋದ್ರೆ ಹಿಂಗೆಲ್ಲ ಹಿಂಗ್ ಹೋದ್ರೆ ರೋಷನ್ನ ಫಾಲೋ ಮಾಡ್ಕೊಂಡು ಹೋಗೋದು.
ಹಿಂಗ್ ಹೋದ್ರೆ ರೋಷನ್ ರೋಡ್,
ಅಲ್ಲಿದೆಯಲ್ಲ ಗಾಯ್ಸ್, ಆ ಸ್ಪಾಟ್ ಬಂದು ಇವ್ರ ಏನ್ ಏನವರು ಕಾಕಾ, ಇವ್ರ ಕಾಕಾ ಮೋಮೋಸ್ ಮೋಮೋಸ್ ನರೇಶ್ ಅಂಕಲ್ ಮೋಮೋ.
ನರೇಶ್ ಅಂಕಲ್ ಮೋಮೋಸ್
ನಿಮಗ್ ಬೇಕಂದ್ರೆ ಬನ್ನಿ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ.
ಇಲ್ಲೇ ಜಯನಗರ್ ಹತ್ರ
ಜಯನಗರ್ ಮೆಟ್ರೋ ಸ್ಟೇಷನ್.
ಹತ್ರನೇ ಬಂದ್ಬಿಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. Veg momo, chicken momo, paneer momo,
Pooja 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 ಜಪ್ರೆಲ್ ಅಂತ ಹೇಳಿದ್ರೆ ನಿಮ್ಗೆ ಫ್ರೀ ಕೊಡ ಫ್ರೀ ಕೊಡಲ್ಲ, ಡಿಸ್ಕೌಂಟ್ ಮಾಡ್ತಾರೆ.
paneer momo, veg momo, chicken momo ಎಲ್ಲ ಎಲ್ಲ ಸಿಗುತ್ತೆ.
chicken ಮೋಮೋ ಎಲ್ಲ ಸಿಗುತ್ತೆ, ಬಂದ್ಬಿಟ್ಟು ಟೇಸ್ಟ್ ಮಾಡಿ guys. Guys again we met. ಟಂಟಡಾನ್.
ಮಾತಾಡು,
ಏನು ಮಾತಾಡಪ್ಪ?
ಏನ್ ಬೇಕು?
ಏನ್ ಬೇಕು?
ಏನಾದರೂ
ಬಿರಿಯಾನಿ ಬೇಕಾ?
ದೊನ್ನೆ ಬಿರಿಯಾನಿ ಬೇಕಾ, ಮೊಸರಿರೋ ಬಿರಿಯಾನಿ ಬೇಕಾ?
ಮೊಸರು, ದೊನ್ನೆ ಬಿರಿಯಾನಿಯಲ್ಲಿ ಮೊಸರು ಇದ್ರೆ
ನೋಡಿ, ಹುಡ್ಗಾಗೆ ಮೊಸರಿರೋ ಬಿರಿಯಾನಿ ಬೇಕಂತೆ.
ಮೊಸರು ಬಜ್ಜಿ, ಮೊಸರು ಬಜ್ಜಿ, ಮೊಸರು ಬಜ್ಜಿ.
ಮೊಸರು ಇರೋದಲ್ಲ, ಮೊಸರು ಬಜ್ಜಿ.
What you want?
ಗೊತ್ತಾಯ್ತಾ? ಗೊತ್ತಾಯ್ತಾ? Yes, okay, fine, done. ಇವಾಗ ಏನು ಬಿರಿಯಾನಿ ತಿನ್ನಕ್ ಹೋಗ್ತಾ ಇದೀವಿ. ಅಲ್ಲಿ ನೋಡಿ ಹೆಸರು ಹೇಳೆ, ಎಲ್ಲಕ್ಕೆ ಹೋಗ್ತಾ ಇದೀನಿ?
ಏ ಜೊನ್ನೆ ಬಿರಿಯಾನಿ, ಅದು ದೊನ್ನೆ ಬಿರಿಯಾನಿ ಅಂತ ಯಾವಾಗಲೇ ನೀನು
ಹಳ್ಳಿ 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 ಜೊನ್ನೆ ಬಿರಿಯಾನಿಗೆ ಬಂದಿದೀವಿ ಗೈಸ್.
ಜೊನ್ನೆ, ಅದೇನಾ? ಓ ಅದೇನೆ ಜೊನ್ನೆ ಬಿರಿಯಾನಿನ? ನಾನು ದೊನ್ನೆ ಬಿರಿಯಾನಿ ಅಂತ ಅನ್ಕೊಂಡೆ, ಮಿಸ್ಟೇಕ್ ಆಯ್ತು ಗೈಸ್.
ಅದನ್ನೇ ಅವಾಗ್ಲೇ ಕೇಳಿ ಎಲ್ಲ ಜೊನ್ನೆ ಹೋಗ್ಬಿಟ್ಟು ಫ್ಯಾ ಮಾಡ್ತಾ ಇದ್ದಾಳೆ.
ದೊನ್ನೆ ಅಂದೆ ಗೊನ್ನೆ ಅಂದ್ಬಿಟ್ಟಿದೆ, ಗೊನ್ನೆ ಅಂದ್ಬಿಟ್ಟಿದೆ.
ದೊನ್ನೆ ಅಲ್ಲ, ದೊಣ್ಣೆ ಬಿರಿಯಾನಿ ಅಂತ ಹೇಳಿದ್ದೀನಿ ನಾನು. ಬಟ್ ಜೊನ್ನೆ ಏನದು?
ಜೊನ್ನೆ ಜೊನ್ನೆ
ಜೊನ್ನೆ ಬಿರಿಯಾನಿ ಅದು. ಏನು ಗೊತ್ತಾ ಗೈಸ್, ಚಿಕನ್ ಫ್ರೈ ಅಂತ ಅಂದರು. ನಾನು ಫ್ರೈ ಇರುತ್ತೆ ಅಂತ ಅನ್ಕೊಂಡೆ, ಬಟ್ ಈ ಥರ ಕೊಟ್ಟಿದ್ದಾರೆ ನೋಡಿ. ಏನು
ಸಾರು ಬ ಸಾರು ಬಂದ್ಬಿಟ್ಟೈತೆ. ನಾನೇನೋ ಫ್ರೈ ಇರುತ್ತೆ, ಲೈಕ್ ಕಬಾಬ್ ಥರ ಇರುತ್ತೆ ಅಂದ್ಕೊಂಡೆ, ನೋಡ್ರೆ ಪೋಪಟ್ ಆಗ್ಬಿಟ್ಟೈತೆ.
ಗ್ರೇವಿ ಗ್ರೇವಿ ಕೊಟ್ಟಿದ್ದಾರೆ.
ಅದೇನಂತ ಹೇಳ್ತೀಯ ನಿನ್ನ ಹೆಸರು?
ನಾನು
ಸ್ಟ್ರೇಟ್ ಹೋಗು, ಸ್ಟ್ರೇಟ್ ಹೋಗಿ ರೈಟ್ ತಗೊಂಡ್ಯಾ ಲೆಫ್ಟ್ ಎಲ್ಲೋಗೋಕ್ಕೆ ಹೇಳೋ ಕರೆಕ್ಟಾಗಿ.
ಹಾಂ ನಿಮ್ಮ ಮನ್ಸೊಳಗಡೆ
ಏಯ್, ನನ್ನ ಮನ್ಸಿರೋದು ಇಲ್ಲಿ. ಆಮೇಲೆ ಅಲ್ಲಿಂದ ಸ್ವಲ್ಪ ಹತ್ರ ಅವ, ಅಲ್ಲೇ ಮನ್ಸು ದಾರಿ ನಂದು.
ಕರ್ನಾಟಕಲ್ಲಿ ಫಸ್ಟು
ಮನ್ಸು ದಾರಿ ಅಲ್ಲೇ ಅಂತ ಅಂದೆ.
ಊಟ ಮಾಡಿ ಹೊಟ್ಟೆ ಫುಲ್ ಆಗಿಬಿಟ್ಟೈತೆ. Thank you Smita ಅವರೇ ಊಟ ಸ್ಪಾನ್ಸರ್ ಮಾಡಿದ್ದಕ್ಕೆ.
ಸಲಾಮಿದೆ ತಗೋ.
ಇವಾಗ ಪೂಜಾಗೆ ಟ್ಯಾಕ್ಸ್ ಹಾಕ್ತಾಯಿದ್ದೀನಿ. ಏನು ಚಾರ್ಜೇ ಬೇಡ, ಫ್ರೋಝನ್ ಬಾಟಲ್ ಹಾಕೋಣ.
ಸಾರ್ಜಾ ಸಾರ್ಜಾ ಟ್ಯಾಕ್ಸ್
ಫ್ರೋಝನ್ ಬಾಟಲ್ ಎಷ್ಟು?
ಮಂಕಾಕ್ತೋಳು ಇವಾಗ್ಲೇ.
ಏ ಕೊಡಿಸ್ತೀನಿ, ಐದು ಸಾವಿರ ಇದ್ರೇನು ಕೊಡಿಸ್ತೀನಿ, ಬನ್ನಿ.
ಇವಳು ಅಲ್ಲಿ ಫೈವ್ ತೌಸಂಡ್ ಬೆಟ್ಟಿಂಗ್ ಹಾಕಿದ್ಲಲ್ವಾ, ಅದೇ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಬಾ ನಿನ್ಗೆ.
ಹಾಂ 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 ಅಲ್ಲಿ
ಫೈವ್ ತೌಸಂಡ್ ಕೊಟ್ಟೆ ಕೊಡ್ಬೇಕು ನೀನು ಅಲ್ಲಿ
ನೀನ್ ಕರ್ಕೊಂಡು ಅಲ್ಲ, ನಿನ್ ನಿನ್ ನನಗೆ ಕರ್ಕೊಂಡು ಹೋಗಿಲ್ಲ, ಅದೇನ್ ತಪ್ಪು?
ಅಲ್ಲಿ ಬೆಟ್ ಮಾಡಿದಲ್ಲ.
ವಾಶ್ರೂಮ್ ಫುಲ್ ರಾಯಲ್ ಆಗಿದೆ, ರಾಯಲ್ ಆಗಿದೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ಲು.
ಅವಳು ಅವಳು ತಪ್ಪು ತಾನೆ, ಅವಳು ತಪ್ಪು ತಾನೆ.
Don't underestimate Pooja Japrel, under ಎಸ್ಟಿಮೇಟಾ ಏನೋ.
Under underestimate.
Smita ಅವರೇ, ಪೂಜಾ ಅವರೇ, ಹೋಗಿ ಬನ್ನಿ, ಬಾಯ್.
Okay, bye,
Bye bye.
ಮತ್ತೆ ಸಿಗೋಣ. ಹುಷಾರ ಹುಷಾರ ಹೋಗಿ, ಸೇಫಾಗಿ ಹೋಗಿ.
see you.
ಓಕೆ, ಅಯ್ಯೋ ಹುಷಾರಾಗಿ ಕರ್ಕೊಂಡೋಗು.
Okay guys, bye bye friends,
Bye bye. So guys, finally video ಎಲ್ಲ ಮಾಡಿ ಕಂಪ್ಲೀಟ್ ಆಯಿತು. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Till then take care, bye bye, love you all.
bye.
Roshan K blog.